ನಮಸ್ತೆ ಎಲ್ಲರಿಗೂ, welcome to my YouTube channel The World of Knowledge. ತಮಗೆಲ್ಲ ತಿಳಿದಿರೋ ಹಾಗೆ ನಲಿಕಲಿಯಲ್ಲಿ 1ನೇ ತರಗತಿ ವಿದ್ಯಾಪ್ರವೇಶ 2 ಮತ್ತು 3ನೇ ನಲಿಕಲಿಗೆ ನಾವು ಸೇತುಬಂಧವನ್ನು ತಗೋಬೇಕಾಗತ್ತೆ. ಸೊ ಸೇತುಬಂಧ ಪಠ್ಯಪುಸ್ತಕದಲ್ಲಿ ಇರೋದರಿಂದ ಅದು ಪ್ರಾರಂಭವಾಗುವ ಮುಂಚೆ ಪೂರ್ವ ಪರೀಕ್ಷೆಯನ್ನು ನಾವು ತಗೋಬೇಕಾಗತ್ತೆ ಮಕ್ಕಳಿಗೆ. ಈ ವಿಡಿಯೋದಲ್ಲಿ ನಾವು 2ನೇ ತರಗತಿ ವಿಷಯ ಗಣಿತಕ್ಕೆ ಸಂಬಂಧಿಸಿದಂತೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 20 ಅಂಕಗಳಿಗೆ. ಸೊ ಇಲ್ಲಿ ಪ್ರತಿಯೊಂದು ಪ್ರಶ್ನೆಗೂ 1 ಅಂಕ, ಹಾಗಾಗಿ 20 ಪ್ರಶ್ನೆಗಳಿಗೆ 20 ಅಂಕಗಳಂತೆ ಮಾದರಿ ಪ್ರಶ್ನೆ ಪತ್ರಿಕೆ ನೋಡೋಣ. ಸೊ ಮೊದಲ ಪ್ರಶ್ನೆಗೆ ಹೋಗೋಣ. ಚಿತ್ರಗಳನ್ನು ಎಣಿಸಿ ಸಂಖ್ಯೆಗಳಲ್ಲಿ ಬರೆ. ಸೊ ಇಲ್ಲಿ ಚಿತ್ರ ಕಾಣ್ಬೋದು, ಅವನ್ನು ಎಣಿಸಿ ಬರೀಬೇಕಾಗತ್ತೆ. ಎರಡನೇದು, ಆಕೃತಿಗಳನ್ನು ಹೆಸರಿಸು. ಸೊ ಇದು ವೃತ್ತ, ಚೌಕ, ಇವುಗಳನ್ನು ಹೆಸರಿಸಬೇಕಾಗತ್ತೆ. ಮೂರನೇ ಪ್ರಶ್ನೆ, ಪ್ರತಿ ಸಾಲಿನಲ್ಲಿರುವ ವಿಶಿಷ್ಟತೆಯನ್ನು ಅರಿತು ವಿನ್ಯಾಸವನ್ನು ಪೂರ್ಣಗೊಳಿಸಿ ಅಂತಿದೆ. ಸೊ ಇಲ್ಲಿ ಕಾಣ್ಬೋದು 3 3 5 ಇದೆ. ಅದೇ ಥರನೇ ಮುಂದೆ ನಾವು ವಿನ್ಯಾಸವನ್ನು ಪೂರ್ಣಗೊಳಿಸ್ತಾ ಹೋಗಬೇಕಾಗತ್ತೆ. ಸೊ ನಾಲ್ಕನೇ ಪ್ರಶ್ನೆ, ದ್ರಾಕ್ಷಿಗಳನ್ನು ಎಣಿಸಿ ಬಿಳಿ ಹತ್ತುಗಳಲ್ಲಿ ಬರೆಯಂತಿದೆ. ಸೊ ಇಲ್ಲಿ ಕಾಣ್ಬೋದು ಹತ್ತುಗಳದ್ದು 2 ಗುಂಪಿದೆ, 2 ಗೊಂಚಲ ಇದೆ. ಸೊ ಹಾಗಾಗಿ 2ನ್ನು ಹತ್ತರ ಗುಂಪಿಗೆ ಹಾಕೋದು, ಬಿಡಿಗಳು 3 ಇದೆ. ಸೊ ಅದನ್ನು ಬಿಡಿಗಳಲ್ಲಿ ಬರೀಬೇಕಾಗುತ್ತೆ. ಮುಂದಿನದ್ದು, ಈ ಆಕೃತಿಗೆ ಎಷ್ಟು ಭುಜಗಳಿವೆ ಅಥವಾ ಎಷ್ಟು ಗೆರೆಗಳಿದ್ದಾವೆ? 4. ಆರನೇ ಪ್ರಶ್ನೆ, ಬಿಟ್ಟ ಸ್ಥಳ ತುಂಬಿರಿ. 11, 12. ಸೊ ಇದನ್ನು ಮಗು ಪೂರ್ಣಗೊಳಿಸಬೇಕಾಗತ್ತೆ 20ರವರೆಗೆ. ಏಳನೇದು, ಚಿಕ್ಕ ಸಂಖ್ಯೆಗೆ ವೃತ್ತ ಹಾಕು ಅಂತಿದೆ. ಸೊ ಇಲ್ಲಿ ಚಿಕ್ಕ ಸಂಖ್ಯೆ ವೃತ್ತ ಗುರುತಿಸಿ ವೃತ್ತ ಹಾಕಬೇಕು. ಎಂಟನೇದು, ದೊಡ್ಡ ಸಂಖ್ಯೆಗೆ ವೃತ್ತ ಹಾಕು. ಒಂಬತ್ತನೇದು, ಸಂಖ್ಯೆಗಳನ್ನು ಏರಿಕೆ ಕ್ರಮದಲ್ಲಿ ಬರೆಯಿರಿ. 10ನೇ ಪ್ರಶ್ನೆ, ಸಂಖ್ಯೆಗಳನ್ನು ಇಳಿಕೆ ಕ್ರಮದಲ್ಲಿ ಬರೆಯಿರಿ. ಮುಂದಿನ ಪ್ರಶ್ನೆ, ಸೂಕ್ತ ಸಂಖ್ಯೆಗೆ ವೃತ್ತ ಹಾಕು. ಸೊ ಇಲ್ಲಿ 14 ಇದೆ. ಸೊ ಇದರಲ್ಲಿ ಯಾವುದು 14 ಅಂತ ಗುರುತಿಸಿ ವೃತ್ತವನ್ನು ಹಾಕಬೇಕು. ಈ ಸಂಖ್ಯೆಯನ್ನು ಪದಗಳಲ್ಲಿ ಬರೆ. ಸೊ 29 ಇದೆ, ಪದಗಳಲ್ಲಿ ಬರೀಬೇಕು. ಸರಿಯಾದ ಚಿಹ್ನೆಗಳನ್ನು ಬಳಸಿ ಬಿಟ್ಟ ಸ್ಥಳ ತುಂಬಿರಿ. ಸೊ ಇಲ್ಲಿ 3 ಪ್ರಶ್ನೆಗಳಿದ್ದಾವೆ. ಸೊ ಇದು 3 ಅಂಕಗಳಿಗೆ. 50 50 ಯಾವ ಚಿಹ್ನೆ ಸೂಕ್ತ ಅಂತ ಇಲ್ಲಿ ನೋಡಿ ತುಂಬಬೇಕಾಗುತ್ತೆ ಮಗು, ಹೆಚ್ಚು ಕಡಿಮೆ ಸಮಕ್ಕೆ ಸಂಬಂಧಪಟ್ಟಂತೆ. 16ನೇದು, 10ರ 6 ಗುಂಪುಗಳ ಮೊತ್ತ ಡ್ಯಾಶ್. 79ರ ಹಿಂದಿನ ಸಂಖ್ಯೆ ಬರೆಯಿರಿ. 18, 17 ಮತ್ತು 21 ಕೂಡಿಸಿದರೆ ಮೊತ್ತ 30 ಮೈನಸ್ 10 ಇದರ ವ್ಯತ್ಯಾಸ. 2 ಪ್ಲಸ್ 2 ಪ್ಲಸ್ 2 ಪ್ಲಸ್ 2 ಮೊತ್ತವನ್ನು ಬರೀಬೇಕು. 2 ನಾಲ್ಕಲೆ ಮೊತ್ತವನ್ನು ಇಲ್ಲಿ ಮಗು ಬರೀಬೇಕಾಗತ್ತೆ. ಸೊ ಒಟ್ಟಾರೆ 20 ಅಂಕಗಳ ಪ್ರಶ್ನೆ ಪತ್ರಿಕೆ ಇದು. ಈಗ ಬೇಗನೆ ಒಂದು ಸ್ಕ್ರೀನ್ಶಾಟನ್ನು ತಗೊಂಡ್ಬಿಡಿ.
ಸೊ ನೋಡಿದ್ರಲ್ಲ, ಮಾದರಿ ಪ್ರಶ್ನೆ ಪತ್ರಿಕೆ 20 ಅಂಕಗಳಿಗೆ ಇದು ಸೇತುಬಂಧ ಪೂರ್ವ ಪರೀಕ್ಷೆಗೆ ಸಂಬಂಧಿಸಿದಂತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.